ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಏಟ್ತ್ ಸೈನ್ಸ್ ಭಾಗ ಒಂದರಲ್ಲಿ ಅಧ್ಯಾಯ ಎರಡು ಸೂಕ್ಷ್ಮಜೀವಿಗಳು ಮತ್ತು ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಈ ಪಾಠದ ಎಮ್ ಸಿ ಕ್ಯೂಸ್ ನಡು ನಡು ನಡುವಿನ ಪ್ರಶ್ನೆಗಳನ್ನು ತೆಗೆದಿದ್ದೀನಿ. ಇವು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ನೀವು ಈ ಕ್ವಶನ್ನ ನೋಡೋದಕ್ಕಿಂತ ಮುಂಚೆ ಆ ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಆ ಪಾಠದ ಪಾಠವನ್ನು ನೀಟಾಗಿ ಓದಿ, ಇಲ್ಲಿ ಬಂದು ಈ ಕ್ವಶನ್ಗಳನ್ನು ನೋಡ್ತಾ ಆನ್ಸರ್ ಮಾಡ್ತಾ ಹೋಗಿ. ಹಾಗಂದರೆ ನಿಮಗೆ ಎಷ್ಟು ಓದಿದ್ದೀರಾ ಅನ್ನೋದು ಅರ್ಥ ಆಗುತ್ತಾ ಅರ್ಥ ಆಗುತ್ತೆ. ಬನ್ನಿ, ಕ್ವಶನ್ಗಳನ್ನು ನೋಡೋಣ. ಕ್ವಶನ್ ನಂಬರ್ ಒಂದು, ಬರಿಗಣ್ಣಿನಿಂದ ನೋಡಲಾಗದೇ ಇರುವ ಜೀವಿಗಳು ಡ್ಯಾಶ್. ಆನ್ಸರ್ ಸೂಕ್ಷ್ಮಜೀವಿಗಳು. ಕ್ವಶನ್ ನಂಬರ್ ಟು, ಸಾಮಾನ್ಯ ಕಾಯಿಲೆಗಳಾದ ಶೀತ, ಇನ್ಫ್ಲೂಯೆಂಜಾ, ಜ್ವರ, ಪೋಲಿಯೋ, ಸೀತಾಳೆ ಸಿಡುಬು ಡ್ಯಾಶ್ರಿಂದ ಉಂಟಾಗುತ್ತದೆ. Answer virus. Question number three, ಬೇದಿ ಮತ್ತು ಮಲೇರಿಯಾ ಡ್ಯಾಶ್ರಿಂದ ಬರುತ್ತವೆ. Answer protozoa. Question number four, ಸೂಕ್ಷ್ಮಜೀವಿಗಳನ್ನು dash ಉತ್ಪಾದನೆಗೆ ಬಳಸುತ್ತಾರೆ. ಮದ್ಯ ಉತ್ಪಾದನೆಗೆ. ಪ್ರಶ್ನೆ ಐದು, ಬ್ಯಾಕ್ಟೀರಿಯಾಗಳನ್ನು ಡ್ಯಾಶ್ ತಯಾರಿಕೆಯಲ್ಲಿ ಬಳಸುತ್ತಾರೆ. ಆನ್ಸರ್ ಔಷಧ. ಪ್ರಶ್ನೆ ಆರು, ಹಾಲನ್ನು ಮೊಸರಾಗಿಸುವ ಬ್ಯಾಕ್ಟೀರಿಯಾ ಡ್ಯಾಶ್. Answer lactobacillus. ಪ್ರಶ್ನೆ ಏಳು, ಅಕ್ಕಿ, ಇಡ್ಲಿ ಮತ್ತು ದೋಸೆ ಹಿಟ್ಟು ಹುದುಗುವಿಕೆಗೆ ಡ್ಯಾಶ್ ಸಹಾಯಕಾರಿ. ಆನ್ಸರ್ ಬ್ಯಾಕ್ಟೀರಿಯಾ ಮತ್ತು ಈಸ್ಟ್. ಕ್ವಶನ್ ನಂಬರ್ ಏಟ್, ಸಕ್ಕರೆ ಆಲ್ಕೋಹಾಲ್ ಆಗಿ ಪರಿವರ್ತನೆ ಆಗುವ ಪ್ರಕ್ರಿಯೆ ಡ್ಯಾಶ್. ಇದು ಹುದುಗುವಿಕೆ. ಇದು ಅಕ್ಷರಗಳ ಮೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕ್ವಶನ್ ನಂಬರ್ ನೈನ್, ಹುದುಗುವಿಕೆಯನ್ನು ಅನ್ವೇಷಿಸಿದವರು dash. Answer Louis Pasteur. Question number ten, ಔಷಧಿಗಳು ರೋಗಕಾರಕ ಸೂಕ್ಷ್ಮಜೀವಿಗಳನ್ನು ಕೊಲ್ಲುತ್ತವೆ ಮತ್ತು ಬೆಳವಣಿಗೆಗೆ ನಿಲ್ಲಿಸುತ್ತವೆ ಬೆಳವಣಿಗೆ ನಿಲ್ಲಿಸುತ್ತವೆ. ಇವುಗಳು ಯಾವುವು ಅಂದರೆ ಆನ್ಸರ್ ಪ್ರತಿಜೈವಿಕಗಳು. ಕ್ವಶನ್ ನಂಬರ್ ಟ್ವೆಲ್ವ್, ಪ್ರತಿಜೈವಿಕಗಳಿಗೆ ಉದಾಹರಣೆ ಡ್ಯಾಶ್. ಆನ್ಸರ್ ಸ್ಟ್ರೆಪ್ಟೊಮೈಸಿನ್, ಟೆಟ್ರಾಸೈಕ್ಲಿನ್ ಮತ್ತು ಎರಿಥ್ರೋಮೈಸಿನ್. ಕ್ವಶನ್ ನಂಬರ್ ತರ್ಟೀನ್, ಪ್ರತಿಜೈವಿಕಗಳಾದ ಸ್ಟ್ರೆಪ್ಟೊಮೈಸಿನ್, ಟೆಟ್ರಾಸೈಕ್ಲಿನ್ ಮತ್ತು ಎರಿಥ್ರೋಮೈಸಿನ್ಗಳನ್ನು ಡ್ಯಾಶ್ರಿಂದ ತಯಾರಿಸುತ್ತಾರೆ. ಆನ್ಸರ್ ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾ. ಕ್ವಶನ್ ನಂಬರ್ ಫೋರ್ಟೀನ್, ಸಿಡುಬು ರೋಗಕ್ಕೆ ಲಸಿಕೆ ಕಂಡುಹಿಡಿದವರು dash. Answer Edward Jenner. Question number fifteen, nitrogen ಸ್ವೀಕರಿಸುವ ಬ್ಯಾಕ್ಟೀರಿಯಾ ಡ್ಯಾಶ್. ಆನ್ಸರ್ ಸಯನೋಬ್ಯಾಕ್ಟೀರಿಯಾ. ಅಂದರೆ ಇವು ನೀಲಿ ಹಸಿರು ಶೈವಲಗಳಾಗಿವೆ. ಸಯನೋಬ್ಯಾಕ್ಟೀರಿಯಾ ಇದೊಂದು ನೀಲಿ ಹಸಿರು ಶೈವಲ. ಕ್ವಶನ್ ನಂಬರ್ ಸಿಕ್ಸ್ಟೀನ್, ರೋಗಗಳನ್ನು ಉಂಟು ಮಾಡುವ ಸೂಕ್ಷ್ಮ ಜೀವಿಗಳನ್ನು ಡ್ಯಾಶ್ ಎನ್ನುವರು. ಆನ್ಸರ್ ರೋಗಕಾರಕ ಜೀವಿಗಳು. ಕ್ವಶನ್ ನಂಬರ್ ಸೆವೆಂಟೀನ್, ಮಲೇರಿಯಾ ಉಂಟು ಮಾಡುವ ಸೊಳ್ಳೆ ಡ್ಯಾಶ್. ಆನ್ಸರ್ ಹೆಣ್ಣು ಅನಾಫಿಲಿಸ್ ಸೊಳ್ಳೆ. Question number eighteen, dengue virus ಉಂಟು ಮಾಡುವ ಸೊಳ್ಳೆ ಡ್ಯಾಶ್. ಆನ್ಸರ್ ಹೆಣ್ಣು ಈಡೀಸ್. ಕ್ವಶನ್ ನಂಬರ್ ನೈನ್ಟೀನ್, ಸೊಳ್ಳೆಗಳು ಸಂತಾನೋತ್ಪತ್ತಿ ಡ್ಯಾಶಲ್ಲಿ ನೆಲ್ ನಡೆಸುತ್ತವೆ. ಆನ್ಸರ್ ನಿಂತ ನೀರಿನ ಮೇಲೆ. ಸೊಳ್ಳೆಗಳು ನಿಂತ ನೀರಿನ ಮೇಲೆ ಸಂತಾನ ಸಂತಾನೋತ್ಪತ್ತಿಯನ್ನು ನಡೆಸುತ್ತವೆ. ಕ್ವಶನ್ ನಂಬರ್ ಟ್ವೆಂಟಿ, ಕ್ಷಯರೋಗ ಮತ್ತು ಕ್ಷಯರೋಗ ಡ್ಯಾಶ್ ಮತ್ತು ಡ್ಯಾಶ್ರಿಂದ ಬರುತ್ತದೆ. ಆನ್ಸರ್ ಗಾಳಿಯ ಮೂಲಕ ಮತ್ತು ಬ್ಯಾಕ್ಟೀರಿಯಾದಿಂದ ಬರುತ್ತದೆ. ಕ್ವಶನ್ ನಂಬರ್ ಟ್ವೆಂಟಿ ಒನ್, ದಡಾರ ಡ್ಯಾಶ್ ಮತ್ತು ಡ್ಯಾಶ್ರಿಂದ ಬರುತ್ತದೆ. ಆನ್ಸರ್ ದಡಾರ ರೋಗ ಗಾಳಿಯ ಮೂಲಕ ಮತ್ತು ವೈರಸ್ನಿಂದ ಬರುತ್ತದೆ. ಕ್ವಶನ್ ನಂಬರ್ ಟ್ವೆಂಟಿ ಟು, ಸೀತಾಳೆ ಸಿಡುಬು ಡ್ಯಾಶ್ ಮತ್ತು ಡ್ಯಾಶ್ ಮೂಲಕ ಹರಡುತ್ತದೆ. ಆನ್ಸರ್ ಗಾಳಿಯ ಮೂಲಕ ಮತ್ತು ವೈರಸ್ನಿಂದ ಬರುತ್ತದೆ. Question number twenty three, polio dash ಮತ್ತು ಡ್ಯಾಶ್ ಮೂಲಕ ಬರುತ್ತದೆ. ಆನ್ಸರ್ ಇದಕ್ಕೆ ವೈರಸ್ ಮತ್ತು ಗಾಳಿಯ ಮೂಲಕ. Cholera sorry question number twenty four, cholera ಮ ಡ್ಯಾಶ್ ಮತ್ತು ಡ್ಯಾಶ್ರಿಂದ ಬರುತ್ತದೆ. ಆನ್ಸರ್ ಬ್ಯಾಕ್ಟೀರಿಯಾ ಮತ್ತು ನೀರು ಮತ್ತು ಆಹಾರದಿಂದ. ಕಾಲರಾ ರೋಗ ಬ್ಯಾಕ್ಟೀರಿಯಾ ಮತ್ತು ನೀರು ಆಹಾರದಿಂದ ಬರುತ್ತದೆ. ಕ್ವಶನ್ ನಂಬರ್ ಇಪ್ ಟ್ವೆಂಟಿ ಫೈವ್, ವಿಷಮ ಶೀತ ಜ್ವರ ಡ್ಯಾಶ್ ಮತ್ತು ಡ್ಯಾಶ್ರಿಂದ ಬರುತ್ತದೆ. ಆನ್ಸರ್ ಬ್ಯಾಕ್ಟೀರಿಯಾ ಮತ್ತು ನೀರಿನಿಂದ. Question number twenty six, hepatitis A ಮತ್ತು ಎ ಡ್ಯಾಶ್ ಮತ್ತು ಡ್ಯಾಶ್ರಿಂದ ಬರುತ್ತದೆ. ಆನ್ಸರ್ ವೈರಸ್ ಮತ್ತು ನೀರಿನಿಂದ. Twenty seven question number twenty seven, malaria ಮತ್ತು ಮಲೇರಿಯಾ ಡ್ಯಾಶ್ ಮತ್ತು ಡ್ಯಾಶ್ರಿಂದ ಹರಡುತ್ತದೆ. ಆನ್ಸರ್ ಪ್ರೋಟೋಜೋವಾ ಮತ್ತು ಸೊಳ್ಳೆಯಿಂದ. ಕ್ವಶನ್ ನಂಬರ್ ಟ್ವೆಂಟಿ ಏಯ್ಟ್, ಮಾನವ ಮತ್ತು ಜಾನುವಾರುಗಳಿಗೆ ತಗಲುವ ಭಯಾನಕ ರೋಗ dash. Answer anthrax. Question number twenty nine, anthrax ಡ್ಯಾಶ್ರಿಂದ ಬರುತ್ತದೆ. ಆನ್ಸರ್ ಬ್ಯಾಕ್ಟೀರಿಯಾದಿಂದ. ಕ್ವಶನ್ ನಂಬರ್ ಟ್ವೆಂಟಿ, ಕಾಲು ಮತ್ತು ಬಾಯಿ ರೋಗ ಡ್ಯಾಶ್ನಿಂದ ಬರುತ್ತದೆ. ಆನ್ಸರ್ ವೈರಸ್ನಿಂದ. Question number thirty one, anthrax ರೋಗ ಡ್ಯಾಶ್ರಿಂದ ಬರುತ್ತದೆ. Answer Bacillus anthracis. Question number thirty two, anthracis ರೋಗವನ್ನು ಉಂಟು ಮಾಡುವ ಬೆಸಿಲಸ್ ಆಂಥ್ರಾಸಿಸ್ ಬ್ಯಾಕ್ಟೀರಿಯಾವನ್ನು ಆವಿಷ್ಕರಿಸಿದವರು dash. Answer Robert Koch. Question number thirty three, citrus ಇಲ್ಲಿ ಕ್ವಶನ್ ನಂಬರ್ ತರ್ಟಿ ತ್ರೀಯಲ್ಲಿ ಯಾವ್ಯಾವ ರೋಗ ಯಾವುದ್ರಿಂದ ಬರುತ್ತೆ ಅನ್ನೋದನ್ನು ಹಾಗೆ ತು ಬ ಹೇಳಿದ್ದೀನಿ ನೋಡಿ. ಸಿಟ್ರಸ್ ರೋಗ ಬ್ಯಾಕ್ಟೀರಿಯಾ ಮತ್ತು ಗಾಳಿಯಿಂದ. ಗೋಧಿಯ ತುಕ್ಕು ರೋಗ ಶಿಲೀಂಧ್ರ, ಗಾಳಿ, ಬೀಜಗಳು, ಬೆಂಡೆ ಗಿಡದ ಹಳದಿ ನಾಳ ಮೊಸಾಯಿಕ್ ರೋಗ ವೈರಸ್ ಮತ್ತು ಕೀಟದಿಂದ. ಕ್ವಶನ್ ನಂಬರ್ ತರ್ಟಿ ಫೋರ್, ಉಪ್ಪು ಮತ್ತು ಖಾದ್ಯ ತೈಲಗಳು ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ತಡೆಗಟ್ಟಲು ಸಾಮಾನ್ಯವಾಗಿ ಬಳಸುವ ರಾಸಾಯನಿಕಗಳಾಗಿವೆ. ಇವುಗಳನ್ನು ಡ್ಯಾಶ್ ಎನ್ನುವರು. ಇದಕ್ಕೆ ಆನ್ಸರ್ ಸಂರಕ್ಷಕಗಳು. ಕ್ವಶನ್ ನಂಬರ್ ತರ್ಟಿ ಫೈವ್, ಸಂರಕ್ಷಕಗಳಿಗೆ ಉದಾಹರಣೆ. ಆನ್ಸರ್ ಸೋಡಿಯಂ ಬೆಂಜೋಯೇಟ್ ಮತ್ತು ಸೋಡಿಯಂ ಬೈಸಲ್ಫೇಟ್ಗಳು. ಕ್ವಶನ್ ನಂಬರ್ ತರ್ಟಿ ಸಿಕ್ಸ್, ಮಾಂಸ ಮತ್ತು ಮೀನನ್ನು ಸಂರಕ್ಷಿಸಲು ಡ್ಯಾಶ್ ಬಳಸಲಾಗುತ್ತದೆ. ಆನ್ಸರ್ ಅಡಗೆ ಉಪ್ಪು. ಕ್ವಶನ್ ನಂಬರ್ ತರ್ಟಿ ಸೆವೆನ್, ನೆಲ್ಲಿಕಾಯಿ, ಮಾವಿನಕಾಯಿ, ಹುಣಸೆಹಣ್ಣು ಡ್ಯಾಶ್ ವಿಧಾನದ ಮೂಲಕ ಬಳಕೆಯಾಗುತ್ತದೆ. ಆನ್ಸರ್ ಉಪ್ಪು ಹಚ್ಚುವ ಮೂಲಕ.
ಉಪ್ಪು ಹಚ್ಚುವ ವಿಧಾನದ ಮೂಲಕ. Question number thirty seven, jam, jelly ಮತ್ತು ಹಣ್ಣಿನ ರಸಗಳು ಡ್ಯಾಶ್ರಿಂದ ಸಂರಕ್ಷಿಸುತ್ತವೆ. ಆನ್ಸರ್ ಸಕ್ಕರೆ. ಕ್ವಶನ್ ನಂಬರ್ ತರ್ಟಿ ನೈನ್, ಉಪ್ಪಿನಕಾಯಿಯ ಕೆಡುವಿಕೆಯನ್ನು ಡ್ಯಾಶ್ ಸಂರಕ್ಷಿಸುತ್ತದೆ. ಆನ್ಸರ್ ಎಣ್ಣೆ ಮತ್ತು ವಿನೆಗರ್. ಕ್ವಶನ್ ನಂಬರ್ ಫಾರ್ಟಿ, ಪಾಶ್ಚರೀಕರಣ ವಿಧಾನ ಕಂಡುಹಿಡಿದವರು dash. Answer Louis Pasteur. Question number forty one, ನಮ್ಮ ವಾತಾವರಣದಲ್ಲಿ ಡ್ಯಾಶ್ ರಷ್ಟು ನೈಟ್ರೋಜನ್ ಇದೆ. ಆನ್ಸರ್ ಸೆವೆಂಟಿ ಏಯ್ಟ್ ಪರ್ಸೆಂಟ್, ಎಪ್ಪತ್ತೆಂಟು ಪರ್ಸೆಂಟೇಜಷ್ಟು ನೈಟ್ರೋಜನ್ ಇದೆ. ಕ್ವಶನ್ ನಂಬರ್ ಫಾರ್ಟಿ ಟು, ಪ್ರಾಣಿಗಳು ಸಸ್ಯಗಳನ್ನು ಡ್ಯಾಶ್ ಸಂಯುಕ್ತಗಳನ್ನು ಪಡೆಯಲು ಸೇವಿಸುತ್ತವೆ. ಆನ್ಸರ್ ಪ್ರೋಟೀನ್ ಮತ್ತು ನೈಟ್ರೋಜನನ್ನು ಪಡೆಯಲು. ಕ್ವಶನ್ ನಂಬರ್ ಫಾರ್ಟಿ ತ್ರೀ, ಸೂಕ್ಷ್ಮಜೀವಿಗಳನ್ನು ಡ್ಯಾಶ್ ಉಪಕರಣದ ಸಹಾಯದಿಂದ ಕಾಣಬಹುದು. ಆನ್ಸರ್ ಸೂಕ್ಷ್ಮದರ್ಶಕದಿಂದ. ಕ್ವಶನ್ ನಂಬರ್ ಫಾರ್ಟಿ ಫೋರ್, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ನೀಲಿ ಹಸಿರು ಶೈವಲಗಳು ಗಾಳಿಯಿಂದ ನೇರವಾಗಿ ಡ್ಯಾಶ್ ಅನ್ನು ಸ್ವೀಕರಿಸುತ್ತವೆ. Answer nitrogen. Question number forty five.